ನಗರದ ಪೂರ್ವ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅವರು ವಿಚಾರಣೆ ನಡೆಸುವ ನೆಪದಲ್ಲಿ ಹಸು ಸಾಕಾಣಿಕೆಯ ರೈತ ಮಹಿಳೆಯೊಬ್ಬರ ಮೇಲೆ ತಮ್ಮ ಪುರುಷ ಸಿಬ್ಬಂದಿ ಜೊತೆ ಸೇರಿಕೊಂಡು ಅಮಾನವೀಯವಾಗಿ ಬೆಲ್ಟ್ ಹಾಗೂ ಶೂ ಕಾಲಿನಿಂದ ಹಲ್ಲೆ ನಡೆಸಿರುವ ಪ್ರಕರಣ ಸೋಮವಾರ ರಾತ್ರಿ ನಡೆದಿದೆ. ಇಲ್ಲಿನ ಅಶೋಕನಗರದ ರೈತ ಮಹಿಳೆ ಹಸು ಸಾಕಾಣಿಕೆ ಮಾಡುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಅದೇ ಏರಿಯಾದ ದಾರಿಯಲ್ಲಿ ಬರುತ್ತಿದ್ದ ಮಹಿಳಾ ಪೊಲೀಸ್ ದ್ವಿಚಕ್ರ ವಾಹನಕ್ಕೆ ರೂಪಾ ಅವರ ಹಸು ಅಡ್ಡ ಬಂದಿದೆ. ಆ ಸಣ್ಣ ಅಪಘಾತವನ್ನ ಮುಂದಿಟ್ಟುಕೊಂಡು ಕಳೆದ ಒಂದು ತಿಂಗಳ ಹಿಂದೆ ನಡೆದ ಘಟನೆಯ ಆಧಾರದ ಮೇಲೆ ಎಫ್ಐಆರ್ ದಾಖಲಿಸಿ ಹಣ ಡಿಮ್ಯಾಂಡ್ ಮಾಡಲಾಗಿತ್ತು ಎಂಬ ಆರೋಪ ಕೇಳಿಬಂದಿದೆ. ತದನಂತರ ಹಣ ನೀಡಲು ವಿಫಲವಾದ ರೈತ ಮಹಿಳೆಯನ್ನ ಮನೆಯ ಹತ್ತಿರ ಪೊಲೀಸ್ ಜೀಪ್ನಲ್ಲಿ ಪುರುಷ ಸಿಬ್ಬಂದಿಯಿಂದ ಠಾಣೆಗೆ ಎಳೆತಂದು ಸಬ್ ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿ ರೂಮಿನಲ್ಲಿ ಕೂಡಿ ಹಾಕಿಕೊಂಡು ಬೆಲ್ಟ್, ಶೂ ಹಾಗೂ ದೊಣ್ಣೆಯಿಂದ ಹಲ್ಲೆ ಮಾಡಿ ಎದೆ ಭಾಗ ಹಾಗೂ ಕೈಕಾಲಿನ ಮೂಳೆ ಮುರಿಯುವ ಹಾಗೆ ಮನಸೋ ಇಚ್ಛೆ ಥಳಿಸಿದ್ದಾರೆ. ಥಳಿಸಿರುವ ಎಲ್ಲರೂ ಪುರುಷ ಪೊಲೀಸರೇ ಎಂಬುದು ದುರಂತ. ಪ್ರಜ್ಞಾಹೀನವಾಗಿ ಬಿದ್ದಿದ್ದ ರೂಪಾ ಅವರನ್ನು ಸಂತೈಸಲು ಇವರ ತಾಯಿಗೂ ಕೂಡ ಅವಕಾಶ ನೀಡದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ತದನಂತರ ವಿಷಯ ತಿಳಿದು ಠಾಣೆಗೆ ಬಂದ ರೈತ ಸಂಘದ ಮುಖಂಡರಾದ ಸುನಂದ ಜಯರಾಮ್, ಮಹಿಳಾ ಮುನ್ನಡೆಯ ಪೂರ್ಣಿಮಾ, ಶಿಲ್ಪ ಹಾಗೂ ಪ್ರಗತಿಪರ ಮುಖಂಡ ಲಂಕೇಶ್ ಮಂಗಳ ಅವರು ತಕ್ಷಣ ಜಿಲ್ಲಾಸ್ಪತ್ರೆಗೆ ಚಿಕಿತ್ಸೆಗೆಂದು ದಾಖಲಿಸಿದ್ದಾರೆ. ಏನೇ ಆದರೂ ಸರಿ, ಮಂಡ್ಯ ಪೊಲೀಸ್ ಠಾಣೆಯಲ್ಲಿ ಇಂತಹ ಅಪರಾಧ ಪ್ರಕರಣಗಳು ಪೊಲೀಸರಿಂದಲೇ ಹೆಚ್ಚುತ್ತಿರುವುದಕ್ಕೆ ಯಾವೊಬ್ಬ ಅಧಿಕಾರಿಯೂ ಕ್ರಮ ಕೈಗೊಳ್ಳದಿರುವುದಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅದಾಯ್ತಲ್ಲ. ಹಲೋ, ಒಂದೇ ಒಂದು ನಿಮಿಷ. ಅಲ್ಲ, ಒಂದು ನಿಮಿಷ ಇರಮ್ಮ. ಹಾಂ, ಹೇಳಿ ಹೇಳಿ. ನಾನು ಕೇಳೋದು, ನಿಮ್ಮನ್ನ ಜೀಪಲ್ಲಿ ಹತ್ತಿಸ್ಕೊಂಡು ಬಂದಾಗ ಲೇಡಿ ಪೊಲೀಸ್ ಇದ್ರಾ? ಇಲ್ಲ.
ಇಲ್ಲ ಮೇಡಮ್, ಯಾರು ಒಬ್ರು ಜೀಪ್ ಓಡಿಸೋರು, ಪೊಲೀಸ್ ಒಬ್ರು.
ಜೀಪಲ್ಲಿ ಎಷ್ಟು ಜನ ಬಂದಿದ್ರು? ಕರ್ಕೊಂಡು ಬರುವಾಗ ಜೀಪಲ್ಲಿ ಏನಾದರೂ ಮಾತಾಡ್ಸಿದ್ರ ನಿಮ್ಮನ್ನ?
ಇಲ್ಲ, ಕೈ ಕಟ್ಕೊಂಡು.
ಕರ್ಕೊಂಡು ಬಂದ್ಮೇಲೆ ಇಲ್ಲಿ ಮೇಲೆ ಹತ್ಸಿದ್ರಲ್ಲಮ್ಮ, ಈ ರೂಮ್ ಒಳಗಡೆ ಕರ್ಕೊಂಬಂದ್ರಲ್ಲ, ಒಬ್ರಿದ್ರ ಇಬ್ರಿದ್ರ?
ಮೂರು ಜನ ಇದ್ರು.
ಮೂರು ಜನ. ಒಬ್ರು ಹೊಡೆದ್ರ, ಮೂರು ಜನ ಹೊಡೆದ್ರ?
ಒಬ್ರೆ.
ಹೊಡೆದವ್ರು ಗಂಡಸ್ರು ಹೆಂಗಸರು?
ಇನ್ನಿಬ್ರು ಏನ್ ಮಾಡ್ತಿದ್ರು?
ಗಂಡಸು ನಿಂತಿದ್ರು.
ಪೊಲೀಸ್ ಅವರು ಗಂಡಸರು ಹೊಡೆದವರು. ಒಬ್ರು ಹೊಡಿತಿದ್ದಾಗ ಇನ್ನಿಬ್ರು ಏನ್ ಮಾಡ್ತಾ ಇದ್ರು?
ನಿಂತಿದ್ರು ಅಷ್ಟೇ.
ನೋಡ್ಕೊಂಡು. ಎಷ್ಟೇ ಹೊಡೆದಿರ್ಬೋದು?
ಒಂದು 15-25 ಹೊಡ್ತಿದ್ರು.
ಇಲ್ಲೆಲ್ಲ ಹೊಡೆದಿದ್ದಾರೆ. ಹೊಡೆಯುವಾಗ ನೀವು ಹರ್ಚ್ಕೊಂಡ್ರಿ, ಆದ್ರೂ ಅವ್ರೇನ್
ಬಾಯೆಲ್ಲ ಬಿಡ್ಕೊಂಡ್ರು, ಬಳ್ಳ ತಲೆ ಸುತ್ತ ಬಿದ್ದ ಮೇಲೆ ಬಿಟ್ಟಿರೋದು.
ಕೆಳಗಡೆ ಬಿದ್ರ ತಲೆ ಸುತ್ತಿ? ಹಾ, ತೋರ್ಸಮ್ಮ ತೋರ್ಸಮ್ಮ. ಏನ್ ಆಪ್ರೇಷನ್ ಅಮ್ಮ? ಓಹೋ, ಹಾ ಸರಿ. ಇದು ತೋರ್ಸಮ್ಮ, ಇದು ತೋರಿಸಿ.
ಮಂಡೆಲ್ಲ ಊದಿಸಿ.
ಇರಿ ಇರಿ, ಇದೊಂದೊಂದಾಗಲಿ, ಒಂದೊಂದು ನೀಟಾಗಿ ಆಗ್ಬೇಕು ಅದೆಲ್ಲ, ಆಯ್ತಾ? ಹ್ಞೂ. ಇನ್ಸ್ಪೆಕ್ಟರ್ ಇರಲಿಲ್ಲ ಒಳಗಡೆ? ಯಾರು ದೊಡ್ಡವರು ಆಫೀಸರ್ ಅವ್ರು ಯಾರು ಇರಲಿಲ್ವಾ?
ಗೊತ್ತಿಲ್ಲ ಮೇಡಮ್ ನನಗೆ.
ಲೇಡಿ ಪೊಲೀಸ್ ಒಬ್ರು ಇರಲಿಲ್ವಾ ಇಲ್ಲಿ?
ಇಲ್ಲಿ ಒಬ್ರು ಲೇಡಿ ಇದ್ರು.
ಅವರು ಒಳಗಡೆ ಬಂದು ನಿಂತ್ಕೊಂಡಿದ್ರಾ? ಯಾರು ಅವ್ರು ತೋರ್ಸ್ ಒಳಗಡೆ ಅವರು ಪೊಲೀಸ್ ರೂಮ್ ಒಳಗಡೆ ಬಂದಿರಲ್ಲ, ಅವ್ರು ಇದಾರ ಇಲ್ಲಿ?
ಅವ್ರ ಕೈಲೇ ಚಿಲ್ಕ ಹಾಕ್ಸಿದ್ದು. ಯಾರೋ ಒಬ್ರು ಇಲ್ಲ ಇಲ್ಲ ಅನ್ಸ್ತದೆ, ಹೊಂಟೋದ್ರು ಅನ್ಸ್ತದೆ.
ತಲೆ ಸುತ್ತ ಬಿದ್ದೋದ್ರಲ್ಲ, ಆಮೇಲೆ ಅವ್ರು ಎಚ್ಚರ ಮಾಡಕ್ಕೆ ಏನ್ ಮಾಡಿದ್ರು?
ನೀರು ನೀರು ತಂದ್ಕೊಟ್ರು, ನಾಟಕ ಆಡ್ತಾಳೆ. ತಲೆ ಸುತ್ತರು ಎತ್ತೆತ್ತು ಬಿಸಾಕ್ತಿದ್ರು.